First movie sir, Upendra ಅವ್ರದ್ದು ಫಸ್ಟ್ ಮೂವಿ ಇದು ಚೆನ್ನಾಗಿದೆ.
ಇನ್ನೊಂದ್ಸತಿ ನೋಡ್ಬೇಕು sir. Super super
super super
super super ಆಗಿದೆ ಸರ್. ಇನ್ನ ನಾಲ್ಕೈದು ಸಲ ನೋಡ್ರಿ, ತಲೆ ಪಿಕ್ಚರ್ ಹೋಗಲ್ಲ. ಬುದ್ಧಿವಂತರಿಗೆ ಮಾತ್ರ ಇದು, ಬುದ್ಧಿವಂತರಿಗೆ ಮಾತ್ರ ಈ picture ಇದು. Okay, super super Upendra super.
Indian movie super sir, super movie. Karnataka ತಾಕತ್ತು ಇಡೀ ಇಂಡಿಯಾ ಗೊತ್ತಾಗಬೇಕು. ಕರ್ನಾಟಕದ ಉಪ್ಪಿ ಸರ್ ತಾಕತ್ತು ಇಡೀ ವಿಶ್ವ ಗೊತ್ತಾಗಬೇಕು sir. Big fan sir, salute to you.
ಸತ್ತ ಪ್ರಜೆಗಳೇ, ಬಂದ್ ಸಿನಿಮಾ ನೋಡಿ ಪ್ರಜೆಗಳೇ, ಚೇಂಜ್ ಮಾಡ್ಕೊಳ್ಳಿ ನಿಮ್ ಬುದ್ಧಿನ. ಜೈ ಉಪ್ಪಿ ಬಾಸ್.
ಸೂಪರ್ ಆಗಿದೆ ಸರ್, ನೋಡ್ಕೊಂಡ್ ಬನ್ನಿ. ಓಕೆ ನೋಡಿ, ಆ ದೇವಲೋಕಕ್ಕೆಲ್ಲ ಒಬ್ಬನೇ ಇಂದ್ರ, ನಮ್ಮ ಅಭಿಮಾನಿಗಳಿಗೆಲ್ಲ ನಮ್ಮ ಬಾಯ್ಸ್ ಯಾವತ್ತಿದ್ರು ಉಪೇಂದ್ರ. ಸಖತ್ತಾಗಿತ್ತು ಮೂವಿ.
ನೋಡಿದ್ರೆ ನಾಲ್ಕು ಸತಿ ನೋಡ್ಬೇಕು, ಆ ತರ ಐತೆ ಫಿಲಿಮ್. ನೋಡ್ಬೇಕು ಇನ್ನೂ ಜನ, ತುಂಬಾ ಖುಷಿ ಆಯ್ತು.
ತಲೆ ಹುಳ ಬಿಡ್ತಾರೆ ಸರ್ ಎಲ್ಲ.
ಅರ್ಥ ಮಾಡ್ಕೋಬೇಕಷ್ಟೇ.
ಒನ್ಸ್ ನೋಡ್ಬೋದು ಸರ್.
ಸರ್, ಜನಗಳು ತುಂಬಾ ಬುದ್ಧಿವಂತರು. ಫೋಕಸ್ ಆಗಿರಿ, ಫೋಕಸ್ ಆಗಿ ನೋಡಿದ್ರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ. Thank you.
ನಮ್ ಬಾಸ್ ಫಿಲಮ್ನೆಲ್ಲ ಅರ್ಥ ಆಗೋದು, ಇಲ್ಲ ಅಂದ್ರೆ ಯಾರಿಗೂ ಅರ್ಥ ಆಗಲ್ಲ. ಇವಾಗ್ಲೂ ಅರ್ಥ ಆಗಿಲ್ಲ. ನಮ್ ತಾಯಿ ತಾಯಿ ಮೇಲೆ ಉಳ್ಸ್ಕೊಳ್ಳೋದು ಯೋಚನೆ ಬಗ್ಗೆ ಫಿಲಮ್ ಆದ್ರೂ ಅರ್ಥ ಐತಲ್ಲ. ಇನ್ನೂ ಒಂದ್ ನಾಲ್ಕೈದು ಸರಿ ನೋಡಿದ್ಮೇಲೆ ಅರ್ಥ ಆಗತ್ತೆ ಫಿಲಮ್.
Super super super. ಎಲ್ಲ ಬಂದು ರೀಲ್ಸ್ ಯಾವ್ದು ರಿಯಲ್ ಯಾವ್ದು ನೋಡ್ಕೋಬೇಕು. ಕನ್ನಡಿ ಇಟ್ಟಿದ್ದಾರೆ, ನಿಮಗ್ ಬಿಟ್ಟಿದ್ದು. ರೀಲ್ಸ್ ಯಾವ್ದು ರಿಯಲ್ ಯಾವ್ದು ನೋಡ್ಕೊ ಬನ್ನಿ. ಯುವ ಅಂದ್ರೆ ರೀಲ್ಸ್ ಯಾವ್ದು ರಿಯಲ್ ಯಾವ್ದು. ಜೈ ಉಪ್ಪಿ ಬಾಸ್.
ಹಣ್ಣು ಮೆಚ್ಚಕ್ಕಿಂತ ಮುಂಚೆ, ಹೆಣ್ಣು ಬಿಚ್ಚಕ್ಕಿಂತ ಮುಂಚೆ ಬೆಲೆ ಜಾಸ್ತಿ.
ಸೂಪರ್ ಆಗಿದೆ. ಜೈ ಉಪ್ಪಿ ಬಾಸ್, ಜೈ ಉಪ್ಪಿ ಬಾಸ್. ಸೂಪರ್ ಆಗಿದೆ.
ಫಿಲಂ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದ್ಸತಿ ಅಲ್ಲ, 10 ಸತಿ ನೋಡಿದ್ರು ಬೇಜಾರಂತೂ ಆಗಲ್ಲ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಹಣ್ಣು ತಿಂದ್ರೆ ರುಚಿ, ಹೆಣ್ಣು ಬಿಚ್ಚಿದ್ರೆ ಬೆಲೆ ಜಾಸ್ತಿ. ಜೀವನ ಪೂರ್ತಿ ಅರ್ಥ ಮಾಡ್ಕೊಂಡು ಹೋಗ್ರಿ.
ಸೂಪರ್ ಆಗಿದೆ ಆಕ್ಟಿಂಗ್, ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ. ಎನಿ ಟೈಮ್ ತರಾನೇ ಕನ್ಫ್ಯೂಷನ್.
ಏನು ಇಲ್ಲ, ಎಲ್ಲ ನೋಡ್ತಾ ಇರ್ಬೇಕಷ್ಟೇ. ಇಟ್ರಲ್ಲಿ ಇಲ್ಲೊಂದು ಒಂದಿನ ಯಾರು ಮಾತಾಡಲ್ಲ, ಆ ತರ ಇದೆ. ಈ ಸಲ ತಲೆ ಬಡ ಅಲ್ಲ, ಫುಲ್ ಬಾಡಿ ಬಡ ಬಿಟ್ಬಿಟ್ಟಿದ್ದಾರೆ. ಫೋಕಸ್ ಮಾಡಿ, ಫೋಕಸ್.
ಸರ್, ಕಲ್ಕಿ ನೋಡಿದೀರಾ? ಈಗ ಒಳಗಡೆ ಕಲ್ಕಿ ನೋಡಿ ನೋಡಿ ತರ್ತಾರೆ. ಇಲ್ಲ, ಊರಬ್ಬ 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 ಎಲ್ಲ ಸರ್, ಎಲ್ಲ ನಮ್ಮ ಇರೋದು. ನಾವೇನ್ ಅನ್ಕೋತೀವೋ ಅದೇ ಪಿಕ್ಚರ್ ಅಷ್ಟೇ, ರಿಯಾಲಿಟಿ. ನಾವ್ ಹೆಂಗಿರ್ಬೇಕು ಹಂಗಿರ್ಬೇಕು.
ಧರ್ಮ ಏನು ಅಂತ
ಸೂಪರ್ ಆಗಿದೆ. ಸೂಪರ್ ಆಗಿದೆ. ತಲೆ ಇಲ್ದವ್ರಿಗೆ ಮೂವಿ ನೋಡ್ಬೇಕು ನೋಡ್ಬೇಕು.
ಜೀವನದಲ್ಲಿ ಉದ್ಧಾರ ಆಗಿ.
Focus on the goal.
Focus.
Full focus.
ಚೆನ್ನಾಗಿದೆ ಫಿಲಮ್. ನಾವು ಕೊಡ್ಕೋತಾನೆ ಇದೀವಿ. 700 ವರ್ಷ ಮೊಘಲರು ನಮ್ಮನ್ನ ಆಳಿದ್ರು, 200 ವರ್ಷ ಬ್ರಿಟಿಷರು ನಮ್ಮನ್ನ ಲೂಟಿ ಮಾಡಿದ್ರು ಅಂತ. ಬಟ್ ನಮ್ ಜೊತೆನೆ ಇರೋ ಪೊಲಿಟಿಷಿಯನ್ಸ್ ನಮ್ಮನ್ನ ಎಷ್ಟು ಲೂಟಿ ಮಾಡ್ತಾ ಇದಾರೆ ಅಂತ ಇದ್ರಲ್ಲಿ ಗೊತ್ತಾಗತ್ತೆ. ನಾವು ಉದ್ಧಾರ ಆಗ್ಬೇಕು ಅಂದ್ರೆ ನಾವು ಚೇಂಜ್ ಆಗ್ಬೇಕು. ಚೆನ್ನಾಗಿದೆ ಮೂವಿ, ಲವ್ಲಿ ಮೂವಿ, ಒಳ್ಳೆ ಇನ್ಫಾರ್ಮೇಶನ್.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ.
ನಂದು ತುಂಬಾ ದೊಡ್ಡದಾಗಿ ಹಿಡ್ಕೊಂಡು ನೋಡಿದ್ರೆ ದೊಡ್ಡದಾಗಿ ಕಾಣುತ್ತೆ, ಚಿಕ್ಕದಾಗಿ ಹಿಡ್ಕೊಂಡ್ರೆ ನೀವು ಚೀಪಾಗಿ ಕಾಣ್ತೀರ ಅಷ್ಟೇ. ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್.
ಸರ್, ನಿಮ್ಮನ್ನ ನೀವು ಫೋಕಸ್ ಮಾಡ್ಕೊಳ್ಳಿ ಅಂತ ಕರೆಕ್ಟ್ ಆಗಿ ಹೇಳಿದಾರೆ ಸರ್. ಅದು ಕರೆಕ್ಟ್ ಆಗಿರೋದು, ಅದಕ್ಕೆ ರಿಯಾಲಿಟಿ ಇರೋದು. ನಿಮ್ಮ ನೀವು ಫೋಕಸ್ ಮಾಡ್ಬೇಕು.
ಈ ಫಿಲಮ್ ಎಂದೆಂದಿಗೂ ಬರಲ್ಲ ಗುರು. ಬರ್ಲಾ? Bye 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 bye.